ನಾನು ಒಂದು ಕವನವನ್ನು ಓದಲಿಕ್ಕೆ ಇಷ್ಟಪಡ್ತೇನೆ. ಪುಸ್ತಕ ಪುಸ್ತಕ ಅಂದರೆ ಪುಸ್ತಕದ ಜಗತ್ತಿದೆಯಲ್ಲ, ಬಹಳ ದೊಡ್ಡದು ಪುಸ್ತಕ ಅಂತಂದರೆ. ಆ ಪುಸ್ತಕದಲ್ಲಿ ಇಡೀ ಜಗತ್ತಿದೆ ನಮಗೆ ಬೇಕಾದರೆ ಅಲ್ವಾ? ಅದು ಪುಸ್ತಕ ಮತ್ತು ಸಣ್ಣದಾಗೆ ಇರುತ್ತೆ. ಪುಸ್ತಕ ಪುಸ್ತಕ ಬೆಳೆಸಿಕೊಳ್ಳುತ್ತೆ ಕೈ, ಪುಳಕಗೊಳ್ಳುತ್ತವೆ ಅಕ್ಷರಗಳು ವಾಕ್ಯಗಳು, ಇಮ್ಮಡಿಸುತ್ತವೆ ಪುಸ್ತಕದ ಪುಟಗಳು, ಪುಟಗಳಲ್ಲಿರುವ ಎಲ್ಲವೂ. ಕೈಯಾಡಿದಂತೆ ಕಣ್ಣಾಡಿದಂತೆ ಪುಸ್ತಕ ಉಬ್ಬುತ್ತ ಉಬ್ಬುತ್ತ ಊದಿಕೊಳ್ಳುತ್ತೆ, ಬೀಳುತ್ತೆ ನೆಲಕ್ಕೆ. ನೆಲದಲ್ಲಿ ಗಿಡ, ಹೂವು, ನದಿ, ಕಾಡು, ಗಿರಿ, ಊರು, ನಾವು, ನೀವು, ಮೇಲೆ ಆಗಾಗ ಹುಬ್ಬುಗಂಟಿಡುವ ಆಕಾಶ. ಬೆಳೆಯುತ್ತೆ ಪುಸ್ತಕ ಇನ್ನೂ ದಪ್ಪ ದಪ್ಪಕ್ಕೆ, ಅದರೊಳಗೆಷ್ಟೋ ಕಪಾಟು, ಕಪಾಟುಗಳ ತುಂಬ ಊರು, ದೇಶ, ಕಾಲ ಸಮಸ್ತ ಪುಸ್ತಕಗಳೇ ಮೊದಲು ಇದ್ದವಲ್ಲ ಒಳಗೆ. ಜ್ಞಾಪಿಸಿಕೊಳ್ಳುತ್ತೆ ಪುಸ್ತಕ ತಾನು ಪುಸ್ತಕವಾದದ್ದನ್ನು. ಹಂಬಲಿಸಿ ಹಂಬಲಿಸಿ ಸೊರಗಿ ಕೃಶವಾಗಿ ಪುಟಾಣಿಯಾಗುತ್ತೆ ಕುಂಕುಮ ಡಬ್ಬಿಯಷ್ಟು. ಈಗ ಪುಟಾಣಿ ಪುಸ್ತಕದೊಳಗೆ ಗಜುಗದಷ್ಟೂ ಇಲ್ಲದ ಜಗತ್ತು ಇಟ್ಟುಕೊಳ್ಳಬಹುದು ಅಂಗೈಯಲ್ಲಿ. ಹುಷಾರು, ಕಳೆದು ಹೋದೀತು ಜೋಪಾನ.